ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. P U college ರಿಕ್ರೂಟ್ಮೆಂಟ್ಗಳು ಯಾವಾಗ? ಸುಮಾರು ಹತ್ತು ವರ್ಷ ಆಯಿತು P U college recruitment ಆಗ್ತಾ ಇಲ್ಲ. ಆ, ಬಹಳ ಮಂದಿ ಎಲ್ಲರೂ ಕೂಡ P U college teacher ಆಗಬೇಕು, ಲೆಕ್ಚರರ್ ಆಗಬೇಕು ಅಂತ ಕಾಯ್ತಾ ಇದ್ದಾರೆ. ಅಫ್ಕೋರ್ಸ್ ನಿಮ್ಗೊಂದು ಒಳ್ಳೆ ಅವಕಾಶ ಅಂತ ಹೇಳ್ತೀನಿ. ಈಗೇನು ಒಳ ಮೀಸಲಾತಿ ಇನ್ನೊಂದು ಅ- ಅರವತ್ತಿಂದ ಎಪ್ಪತ್ತಿಂದ ಒಳಗಡೆ ಮುಗೀತದ. ಆ, ಆ ಮುಗಿದಂತಹ ಏನು ರೋಸ್ಟರ್ಸ್ ಬಿಂದು ಆ, ಏನು ಇದೆಯಲ್ಲ, ಅದನ್ನೆಲ್ಲ ಕೂಡ ಎಲ್ಲ ಇಲಾಖೆ ಕಳಿಸ್ತಾರ. ಮೊದಲಿಗೆ ಕಾಲ್ಫಾರ್ಮ್ ಆಗೋದೇ ಮೊದಲಿಗೆ ಕಾಲ್ಫಾರ್ಮ್ ಆಗೋದು ವಸತಿ ಶಾಲೆಯ ಶಿಕ್ಷಕರು, ಏನು ಎಂಟುನೂರಕ್ಕಿಂತ ಏನು ಅಧಿಕ ಹುದ್ದೆಗಳು ಅದು. ಎರಡನೇದಾಗಿ ಕಾಲ್ಫಾರ್ಮ್ ಆಗೋದು P U college ರಿಕ್ರೂಟ್ಮೆಂಟ್ಸ್ಗಳು. P U college ರಿಕ್ರೂಟ್ಮೆಂಟ್ಗೆ ಕಾಲ್ಫಾರ್ಮ್ ಆಗ್ಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಸೊ ಹಿಂಗಾಗಿ P U college ರಿಕ್ರೂಟ್ಮೆಂಟ್ಗಳು ಆಗ್ತಾವ. ಈಗ ಆಲ್ರೆಡಿ P U college ರಿಕ್ರೂಟ್ಮೆಂಟ್ಗೆ ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಕೂಡ ಅನುಮತಿ ಸಿಕ್ಕಿದೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ. ನಿಮ್ಗೆ ಯಾವಾಗ ಸೀರಿಯಸ್ ಬರೋದು ಅಂತಂದ್ರೆ, ಯಾವಾಗ ನೋಟಿಫಿಕೇಶನ್ ಆಗುತ್ತೆ, ಅವಾಗ ನಾವೇನಾಗ್ತೀವಿ ಅಂತಂದ್ರೆ, ಓ ನೋಟಿಫಿಕೇಶನ್ ಆಗಿದೆ, let start the preparation for ಏನು P U college ಅಂತ. ಸಿ, ಇಂಥ ಎಲ್ಲ ಮನಸ್ಥಿತಿ ಎಲ್ರಿಗೂ ಕೂಡ ಬರ್ತದ, ಎಲ್ರಿಗೂ ಕೂಡ ಬರ್ತದೆ, ಎಲ್ರಿಗೂ ಕೂಡ ಸೆಲೆಕ್ಷನ್ ಆಗೋದಿಲ್ಲ. ನೀವು ನೂರೊಳಗ ಒಬ್ರು ಇರಬೇಕು ಅಂದ್ರೆ ನೂರು ಮಂದಿ ಹೆಂಗ್ ವಿಚಾರ ಮಾಡ್ತಾರಲ್ಲ ಹಂಗೆ ನೀವು ವಿಚಾರ ಮಾಡ್ಬೋದು. ಡಿಫ್ರೆಂಟ್ ಆಗಿ ವಿಚಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ. ಡಿಫ್ರೆಂಟ್ ಆಗಿ ಹೆಂಗ್ ವಿಚಾರ ಮಾಡ್ಬೇಕು ಅಂತಂದ್ರೆ, ಇವತ್ತು ನಾನು ಓದ್ತಾ ಇದ್ದೀನಾ, ಈಗ ನಾನು ಪ್ರಾರಂಭ ಮಾಡಿದಿನ ಅಂತ. ನೀವು ಪರವಾಗಿಲ್ಲ, ನನ್ನ ವಿಡಿಯೋನ ಇಲ್ಲಿಗೆ ನೀವು ಸ್ಟಾಪ್ ಮಾಡಿ ಓದ್ಲಿಕ್ಕೆ ಹೋದ್ರು ಕೂಡ I really appreciate you. But ನೀವು ಪ್ರಾರಂಭ ಮಾಡೋದು ಬಹಳ ಇಂಪಾರ್ಟೆಂಟ್. ನೂರು ವಿಚಾರಗಳು ಇರ್ಬೋದು ನಿಮ್ಮ ತಲೆ ಒಳಗಡೆ, ಆ ನೂರು ವಿಚಾರಗಳು ಇದ್ರೆ ಉಪಯೋಗವಿಲ್ಲ. ಇವತ್ತಿನ ಮೊದಲನೇ ಕೆಲಸ ನೀವು ಪ್ರಾರಂಭ ಮಾಡಿದೆ ಅಂತಂದ್ರೆ ನಾಳೆ ಎರಡನೇ ಕೆಲಸವನ್ನು ಓದ್ಬೋದು. ಸೊ ನಿಮಗೆ ನಾನು ಕೆಲವೊಂದು ಸಲಹೆಗಳನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಮೊದಲಿಗೆ ಡಿಸೈಡ್ ಮಾಡ್ರಿ ನೀವು, ನಾನು ಯಾವ ಸಬ್ಜೆಕ್ಟ್ ಅಲ್ಲಿ ನಾನು ಓದ್ಬೇಕಿದೆ. ನೀವು P U ಕಾಲೇಜ್ಗೆ ಕ್ವಾಲಿಫಿಕೇಶನ್ ನಿಮ್ದು ಇದೇನಾ, ಏನಿದೆ, ಎಂ ಎ ಇದೇನಾ, ಅದ್ರ ಜೊತೆಗೆ ಅಥವಾ ಎಂ ಎಸ್ ಇದೇನಾ, ಎಂ ಕಾಮ್ ಇದೇನಾ, ಮತ್ತೆ ಬಿ ಎಡ್ ಇದೇನಾ. ಸೊ ಇದ್ರ ಮೇಲೆ ಫಿಫ್ಟಿ ಫೈವ್ ಅಬೋವ್ ಪರ್ಸೆಂಟೇಜ್ ಏನ, ಎಸ್ ಸಿ ಎಸ್ ಟಿ ಇದ್ರೆ ಆ, ಒಂದು ಫಿಫ್ಟಿ ಪರ್ಸೆಂಟ್ ಅಬೋವ್ ಇದೇನಾ ಅಂತ ಎಂ ಎದಲ್ಲಿ. That's enough. ನೀವು ಆಲ್ರೆಡಿ ಏನು ಎಲಿಜಿಬಲ್ ಆಗಿದ್ದೀರಿ, ಅರ್ಹತೆಯನ್ನು ಪಡ್ಕೊಂಡಿರಿ. ನೀವು ನೇರವಾಗಿ ಬರೆಯೋದು ಸಿ ಟಿ ಪತ್ರಿಕೆನ. ಇಲ್ಲಿ ಅಗೇನ್ ಮತ್ತೆ ಸಿ ಟಿ ಪರೀಕ್ಷೆಯನ್ನ ಮತ್ತೆ ಹೆಂಗ್ ಹೆಂಗ್ ಮಾಡ್ತಾರೆ ಅನ್ನೋದು ಡೌಟ್ ಬೇಡ. ಎರಡು ಪೇಪರ್ ನಿಮ್ಗೆ ಸಾಮಾನ್ಯವಾಗಿ ಎಲ್ಲಾ ಕಡೆ ಎರಡು ವಿಷಯಗಳು ನೀವು ಗೊತ್ತಿರಬೇಕು. ಒಂದು ಜನರಲ್ ಪೇಪರ್ ಇರ್ತದ, ಮತ್ತೆ ಒಂದು ಸ್ಪೆಸಿಫಿಕ್ ಪೇಪರ್ ಇರ್ತದೆ. ಸ್ಪೆಸಿಫಿಕ್ ಪೇಪರ್ ಒಳಗಡೆ ಕೆಲವೊಂದು ಡಿಸ್ಕ್ರಿಪ್ಟಿವ್ ಇದೆ ನಿಮಗೆ, ಮತ್ತೆ ಕೆಲವೊಂದು ಆಬ್ಜೆಕ್ಟಿವ್ ಕೂಡ ಇದೆ. ಅದು ನಾನು ಒಪ್ಕೊಳ್ತೀನಿ. ಬಟ್ ನಾನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಅದು ಕೂಡ ಮತ್ತೆ ವೇರಿಯೇಷನ್ಸ್ ಚೇಂಜಸ್ಗಳು ಆಗ್ತಾವ. Hundred percent P U college ಒಳಗೆ ಕೆಲವೊಂದು ಸಿಲೆಬಸ್ಗಳು ಬದಲಾವಣೆ ಆಗ್ತದೆ, ಬಟ್ ಕಂಪ್ಲೀಟ್ ಆಗಿ ಬದಲಾವಣೆ ಆಗೋದಿಲ್ಲ. ಡಿಸ್ಕ್ರಿಪ್ಟಿವ್ ಇರ್ತದೆ, ಎಂ ಸಿ ಕ್ಯೂ ಕೂಡ ಇರ್ತದೆ, ಪೇಪರ್ ಅನ್ನು ಕೂಡ ಇರ್ತದೆ. ಪೇಪರ್ ಅನ್ನು ಬಂದ್ಬಿಟ್ಟು ಜಿ ಕೆ ಪೇಪರ್ ಎಲ್ಲರೂ ಕೂಡ ಕಾಮನ್ ಆಗಿ ಓದುವಂಥದ್ದು, ಅದನ್ನು ನೀವು ಓದ್ಲೇಬೇಕಾಗಿದೆ. ಅಲ್ಲಿ ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಏನ್ ಮಾಡ್ಬೇಕು, ಹೆಂಗ್ ಓದ್ಬೇಕು ಅಂತ ಪ್ರಶ್ನೆ ಬಂದ್ರೆ ನೋಡ್ರಿ, ಕೆ ಪಿ ಎಸ್ ಸಿ ನಡೆಸುವಂತ ಎಲ್ಲ ಗ್ರೂಪ್ ಸಿ ಪೇಪರ್ಸ್ ಗಳನ್ನ ಕಲೆಕ್ಟ್ ಮಾಡ್ರಿ. ಜಿ ಕೆ ಪೇಪರ್ಸ್ ಆಗಿರ್ಬೋದು, ಕೆ ಎಸ್ ಇದು paper one G K paper ಅನ್ನು ಕಲೆಕ್ಟ್ ಮಾಡ್ರಿ. ಸಾಧ್ಯವಾದ್ರೆ ನಿಮ್ಗೆ ಕೆ ಇದು ಕೂಡ ಜಿ ಕೆ ಪೇಪರ್ ಕಲೆಕ್ಟ್ ಮಾಡ್ರಿ. ಕಲೆಕ್ಟ್ ಮಾಡ್ರಿ, ಇಷ್ಟು ಜಿ ಕೆ ಪೇಪರ್ ಕಲೆಕ್ಟ್ ಮಾಡಿ ಯಾವ ಟಾಪಿಕ್ ಮೇಲೆ ಹೆಚ್ಚೆಚ್ಚು ಪ್ರಶ್ನೆಗಳು ಬರ್ತಾ ಇದಾವ, ಯಾವ ವಿಷಯ ಥೀಮ್ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವ, ಯುದ್ಧಗಳ ಮೇಲೆ ಬರ್ತಾ ಇದಾವ, ಒಪ್ಪಂದಗಳ ಮೇಲೆ ಬರ್ತಾ ಇದಾವ, ಶಾಸನಗಳ ಮೇಲೆ ಬರ್ತಾ ಇದಾವ, ಮತ್ತೆ ರಾಜಕೀಯ ಬಂದ್ರೆ ಅಂದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಸ್ ಬಂದ್ಬಿಟ್ರೆ ಎಲೆಕ್ಷನ್ ಕಮಿಷನ್ ಮೇಲೆ ಜಾಸ್ತಿ ಪ್ರಶ್ನೆ ಬರ್ತಾ ಇದೆನಾ, ಕೆ ಪಿ ಎಸ್ ಸಿ ಮೇಲೆ ಜಾಸ್ತಿ ಪ್ರಶ್ನೆ ಬರ್ತಾ ಇದೆನಾ, ಯು ಪಿ ಎಸ್ ಸಿ ಮೇಲೆ ಬರ್ತಾ ಇದೆನಾ, ಅಥವಾ ಇಲ್ಲ ತಿದ್ದುಪಡಿ ಕಾಯ್ದೆಗಳ ಮೇಲೆ ಬರ್ತಾ ಇದಾವ, ಇಲ್ಲ ಸರ್ಕಾರಿ ಕೆಲವೊಂದಿಷ್ಟು ಯೋಜನೆಗಳ ಮೇಲೆ ಬರ್ತಾ ಇದಾವ. ಸೊ ಹಿಂಗ ನೀವೇನ್ ಮಾಡ್ಬೇಕು, ನಿಮ್ಮ ತಲೆಯನ್ನು ಬಳಕೆ ಮಾಡಬೇಕು. ಇದು ನೀವು ಮಾಡುವಂತದ್ದು ವಿಶೇಷತೆ. ಇದನ್ನು ಕೂಡ ನೀವು ಪೇಪರ್ ಟು ಅಪ್ಲೈ ಮಾಡ್ಬೋದಲ್ಲ, ಅಲ್ಲಿ ಕೂಡ ನೀವು ಸ್ಕೋರ್ ಮಾಡ್ಬೋದಲ್ಲ. ಈಗ ನಾನು ಎಲ್ಲವನ್ನು ನಿಮ್ಗೆ ಹೇಳಿಕ್ ಆಗಲ್ಲ, ನೀವು ಮಾಡ್ತಾ ಹೋದಂಗೆ ಹೋದಂಗೆ ನಿಮ್ಗೆ ಬರ್ತಾ ಹೋಗುತ್ತೆ ಅಂತ. ಮತ್ತೆ ಥರ್ಡ್ ಪಾಯಿಂಟ್ ಏನಂತಂದ್ರೆ, ನೀನು ನಾನು ಏನು ಓದ್ತೀನಿ ಅನ್ನೋದನ್ನ ನೀವು ಆಲ್ರೆಡಿ ಏನ್ ಮಾಡ್ಬೇಕು, ಆಯಾ ವಿಷಯಗಳ ಲಿಸ್ಟ್ ಮಾಡ್ಬೇಕು. ಓಕೆ, ಲಿಸ್ಟ್ ಮಾಡಿ ಅದ್ರ ಮುಂದ್ಗಡೆ ಡೇಟ್ ಬರಿಬೇಕು, ಯಾವ ಡೇಟಿಗೆ ನಾನು ಓದ್ತಾ ಇದ್ದೀನಿ, ಆಯಾ ವಿಷಯಕ್ಕೆ ನಾನು ಎಷ್ಟು ಟೈಮ್ ತಗೊಳ್ತೀನಿ ಆ ಟೈಮ್ ಬರಿಬೇಕು. ಡೇಟ್ ಮುಂದ್ಗಡೆ ಒಂದು ಟೈಮ್ ಕಾಲಮ್ ಹಾಕೋಬೇಕು, ಅದ್ರ ಮುಂದ್ಗಡೆ ಸ್ಟೇಟಸ್ ಅಂತ ಬರೀಬೇಕು. ಸ್ಟೇಟಸ್ ಅಂತಂದ್ರೆ ಏನ್ ಮುಗ್ದಿದೇನೋ ಇಲ್ಲೋ, ಯಾಕೆ ಮುಗ್ದಿಲ್ಲ ಅಂತ. ಆ ಡೇಟ್ ಒಳಗಡೆ ಅದನ್ನ ಮುಗ್ಸಕ್ ಆಗಿಲ್ಲ ಅಂತಂದ್ರೆ ಅಲ್ಲಿಗೆ ಬಿಡಬೇಕು, ನೆಕ್ಸ್ಟ್ ಮುಂದಿನ ಒಂದು ಲೆಸನ್ಗೆ ಹೋಗ್ಬೇಕು. ಯಾಕೆ ಹೋಗ್ಬೇಕು ಅಂತಂದ್ರೆ ಹಂಗ್ ಮಾಡೋದ್ರಿಂದ ನಿಮ್ಗೆ ನೀವು ಕೊಡುವಂತ ಒಂದು ಪನಿಷ್ಮೆಂಟ್, ಹೌದಲ್ಲ ನನ್ ತಪ್ಪಿದೆ, ನಾನು ಬಿಟ್ಟಿದ್ದೇನೆ, ನಾನು ಓದ್ಬೇಕು, ಮತ್ತೆ ಅದನ್ನ ಬಿಡೋ ಹಂಗಿಲ್ಲ, ಮತ್ತೊಂದ್ಸಲ ಬಂದು ನೀವು ಓದ್ಬೇಕು ಅಂತ ಓದುವಂತ ಕೆಲಸವನ್ನು ನೀವು ಮಾಡ್ಬೇಕು. ಅಂದಾಗ ಮಾತ್ರ ನೀವು ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈ ಆಗ್ತೀರಿ. ಈ ರೀತಿಯಾದ ಮನಸ್ಥಿತಿ ಬೆಳೆಸ್ಕೊಳ್ಳಿ. ಟೈಮ್ ಟೇಬಲ್ ಆಯ್ತಾ? ಈಗ ರಿಸೋರ್ಸ್ ಬಂದ್ಬಿಟ್ಟು, resource is very very important. ಅಂದ್ರೆ ನಾನು ಏನ್ ತಿಂತೀನಿ ಅಂದ್ರೆ ನಾನು ಏನು ಓದ್ತೀನಿ ಅಲ್ಲ, ಆ ಓದುವಂತ ವಿಷಯದ ಮೇಲೆ ನಾನು ಉತ್ತರಗಳನ್ನು ಹಾಕ್ತೀನಿ. ನಾನು ಒಂದ್ ವೇಳೆ ಏನಾದ್ರೂ ಆ ವಿಷಯಕ್ಕೆ ಸಂಬಂಧ ಇರುವಂತ ವಿಷಯವನ್ನ ಅಥವಾ ಪುಸ್ತಕಗಳನ್ನ ತೆಗೆದುಕೊಂಡು ಓದಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗೋದಿಲ್ಲ. ಅದನ್ನ ನೀವು ಬಿಲೀವ್ ಮಾಡ್ತೀರಿ. ಈಗ ನಾ ಕುಸ್ತಿಪಟುಗಳ ಬಗ್ಗೆ ಒಂದು ಮಾತು ಹೇಳ್ತೀನಿ ನಿಮಗೆ. ಕುಸ್ತಿಪಟುಗಳು ಉತ್ತಮ ಪೌ ಪೌಷ್ಟಿಕಾಂಶ ಆಹಾರಗಳನ್ನ ತಿಂದಾಗ ಮಾತ್ರ ಅವ್ರು ಗೆಲ್ಲಕ್ ಸಾಧ್ಯ. ತಿನ್ನೋದ್ರ ಜೊತೆ ಜೊತೆಗೆ ಅದನ್ನ ಅವ್ರು ಜೀರ್ಣಿಸ್ಕೊಳ್ಬೇಕು, ಜೀರ್ಣಿಸೋ ಜೊತೆ ಜೊತೆಗೆ ಪ್ರಾಕ್ಟೀಸ್ ಅನ್ನು ಮಾಡ್ಬೇಕು. ಆಮೇಲೆ ಕುಸ್ತಿ ಕಣದೊಳಗೆ ಹೋಗಿ ಕುಸ್ತಿಯನ್ನು ಗೆಲ್ತಾರ, ಅವ್ರಿಗೆ ಅವಾರ್ಡ್ ಸಿಗ್ತಾವ. ಹಿಂಗೆ ನಮ್ಮ ಪರೀಕ್ಷೆನೂ ಕೂಡ ಇದೇ ರೀತಿನೇ ಇದೆ. ನಾವ್ ಏನನ್ನ ಓದ್ತೀವಿ ಅದ್ರ ಮೇಲೆ ನಾವು ಪ್ರಾಕ್ಟೀಸ್ ಮಾಡ್ತೀವಿ, ಅದ್ರ ಮೇಲೆ ನಾವು ಪರೀಕ್ಷೆನ ಬರೀತೀವಿ, ಅದ್ರ ಮೇಲೆ ಸೆಲೆಕ್ಟ್ ಆಗ್ತದ. ಇಂಥ ವಿಚಾರಗಳನ್ನ ನೀವು ಇಟ್ಕೊಳ್ಬೇಕು. It means ಸೋರ್ಸ್ಗಳು ಹೆಂಗಿರ್ಬೇಕು, ಸ್ಟ್ಯಾಂಡರ್ಡೈಸ್ ಸೋರ್ಸ್ ಇಟ್ಕೊಳ್ಳಿ. ಆ ಅದು ಜಿ ಕೆ ಆಗಿರ್ಬೋದು, ಅದು ನಿಮ್ಮ ಸ್ಪೆಸಿಫಿಕ್ ಆಗಿರ್ಬೋದು. ಸ್ಪೆಸಿಫಿಕ್ ನಾನು ಏನ್ ಅಪ್ರೋಚ್ ಮಾಡಿ ಅಂತೀನಿ ಅಂತಂದ್ರೆ, ಸಾಧ್ಯವಾದಷ್ಟು ನೀವು ಡಿಗ್ರಿ ಕಾಲೇಜ್ ಪ್ರೊಫೆಸರ್ಗಳನ್ನ ಮೀಟ್ ಆಗ್ರಿ. ಮೀಟ್ ಆಗಿ ಅಲ್ಲಿ ಅವ್ರು ಹೇಳುವಂತಹ ಕೆಲವೊಂದಿಷ್ಟು ಸ್ಪೆಸಿಫಿಕ್ ಸ್ಟ್ಯಾಂಡರ್ಡ್ ಬುಕ್ಸ್ ಗಳನ್ನ ಏನು ರೆಫರ್ ಮಾಡ್ರಿ. ಒಂದ್ ಬಿಟ್ಟು ಇಬ್ರು ಟೀಚರ್ಸ್ ಗಳನ್ನ ಅಂದ್ರೆ ಪ್ರೊಫೆಸರ್ಗಳನ್ನ ಮೀಟ್ ಆಗ್ರಿ. ಇಲ್ಲ ನಾವು ಡಿಗ್ರಿ ಕಾಲೇಜ್ ಪ್ರೊಫೆಸರ್ಸ್ಗಳು ಗೊತ್ತಿಲ್ಲ ಅಂತಂದ್ರೆ ಸಾಧ್ಯವಾದ್ರೆ ಪಿ ಎಚ್ ಡಿ ಸ್ಕಾಲರ್, ನಿಮ್ಮ ಸಬ್ಜೆಕ್ಟ್ ಒಳಗಿರುವಂತಹ ಪಿ ಎಚ್ ಡಿ ಸ್ಕಾಲರ್ಸ್ ಗಳಿಗೆ ಭೇಟಿ ಆಗ್ರಿ. ಪಿ ಎಚ್ ಡಿ ಸ್ಕಾಲರ್ಸ್ಗೆ ನೀವು ಪ್ರಶ್ನೆಗಳನ್ನು ಕೇಳ್ರಿ. ನಾನು ಈ ಒಂದು ವಿಷಯಕ್ಕೆ ನಾನು ಈ ಪುಸ್ತಕ ಓದ್ತಾ ಇದ್ದೀನಿ, ಇಲ್ಲಿ ಎಕನಾಮಿಕ್ಸ್ ಒಳಗೆ ಹ್ಯೂಮನ್ ಡೆವಲಪ್ಮೆಂಟ್ ಎಕನಾಮಿಕ್ಸ್ ಇದ್ರೆ ಯಾವ ಪುಸ್ತಕವನ್ನು ಓದಬೇಕಾಗಿದೆ, ಮತ್ತೆ ಇಂಡಿಯನ್ ಎಕನಾಮಿಗೆ ಯಾವ ಪುಸ್ತಕ ಓದಬೇಕಾಗಿದೆ, ಇಂಡಿಯನ್ ಏನು ಜೋಗ್ರಫಿಕ್ ಎಕನಾಮಿಗೆ ಯಾವ ಪುಸ್ತಕ ಓದಬೇಕಾಗಿದೆ ಅಂತ, ಮತ್ತೆ ಇಂಗ್ಲಿಷ್ ಬಂದ್ಬಿಟ್ಟು ಇಂಗ್ಲಿಷ್ ಲಿಟ್ರೇಚರ್ ಒಳಗೆ ಇಂಡಿಯನ್ ಇಂಗ್ಲಿಷ್ ಲಿಟ್ರೇಚರ್ ಯಾವ ಪುಸ್ತಕ ಓದ್ಬೇಕಾ, ಹಿಂಗೆ ನೀವು ಪ್ರಶ್ನೆಗಳನ್ನ ಕೇಳಿದ್ರೆ ಅಫ್ಕೋರ್ಸ್ ನಿಮಗೆ ಅವರು ಗೈಡ್ ಮಾಡ್ತಾರ. ಈ ಸೋರ್ಸ್ಗಳನ್ನ ನೀವು ಫಾಲೋ ಮಾಡಿ. ಮತ್ತೆ ಪಿ ವೈ ಕ್ಯೂಸ್ ಗಳನ್ನ ಸಾಧ್ಯವಾದಷ್ಟು ಪ್ರಶ್ನೆಗಳು ಮತ್ತೆ ಅದ್ರ ಕೆಳಗಿರುವಂತಹ ಎಂ ಸಿ ಕ್ಯೂಸ್ ಗಳನ್ನು ಸಾಲ್ವ್ ಮಾಡ್ತಾ ಹೋಗ್ರಿ. ಇದರಿಂದ ನಿಮ್ಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತದ, ಮತ್ತೆ ಇದರಿಂದ ನಾನು ಪರೀಕ್ಷೆಗೆ ನಾನು ಒಂದು ಉತ್ತಮವಾಗಿ ಸಮೀಪದೊಳಗಡೆ ತಯಾರಿ ಮಾಡ್ತಾ ಇದ್ದೇನೆ ಅಂತ ಅನ್ನುವಂತಹ ನಿಮ್ಗೆ ಧೈರ್ಯ ಬರ್ಲಿಕ್ಕೆ ಪ್ರಾರಂಭ ಆಗತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಇಂಥ ವಿಚಾರಗಳನ್ನ ನೀವು ಇವತ್ತಿನಿಂದನೇ ಸ್ಟಾರ್ಟ್ ಮಾಡ್ರಿ, ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ. ಮತ್ತೆ ಸಾಧ್ಯವಾದ್ರೆ ನೀವು ಪಿ ವೈ ಕ್ಯೂಸ್ ಗಳನ್ನು ತೆಗೆದುಕೊಂಡು ಪ್ರತಿಯೊಂದು ಪ್ರಶ್ನೆಗೆ ಪ್ರತಿಯೊಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿರ್ತಾವಲ್ಲ, ಆ ನಾಲ್ಕು ಆಯ್ಕೆಗಳನ್ನ ಒಂದೊಂದು ಆಯ್ಕೆಗಳನ್ನ ನೀವು ಒಂದು ಒಂದು ಪೇಜ್ ಬರೆದ್ರೆ ನಲ್ವತ್ತು ಪೇಜ್ ಆಗುತ್ತೆ. ಓಕೆ, ಸಾರಿ, ಒಂದೊಂದು ಆಯ್ಕೆಯನ್ನ ಒಂದ್ ಪ್ರಶ್ನೆ ಬರೆದ್ರೆ ಹಂಗೆ ನಾಲ್ಕು ಪ್ರಶ್ನೆಗೆ ಅಂದ್ರೆ ಒಂದ್ ಪ್ರಶ್ನೆಗೆ ನಾಲ್ಕು ಪೇಜ್ ಆಗುತ್ತೆ, ಹತ್ತು ಪ್ರಶ್ನೆಗೆ ನಲವತ್ತು ಪೇಜ್ ಆಗುತ್ತೆ. ನಾನು ಆಯ್ಕೆಗಳ ಬಗ್ಗೆ ಹೇಳ್ತಾ ಇರೋದು. ಹಂಗೆ ನೂರು ಪ್ರಶ್ನೆಗೆ ಎಷ್ಟಾಗುತ್ತೆ ಅಂತಂದ್ರೆ ಮೋರ್ ದೆನ್ ಹಂಡ್ರೆಡ್ ಅಂದ್ರೆ ಫೋರ್ ಹಂಡ್ರೆಡ್ ಮಟ್ಟ ಹಿಂಗಾಗತ್ತೆ. ಹೋಗ್ಲಿ, ಫೋರ್ ಹಂಡ್ರೆಡ್ ಆಗೋದಿಲ್ಲ, ಒಂದು ಪ್ರಶ್ನೆ ಪತ್ರಿಕೆ ಬಿಡ್ಸಾಕ ನಾಲ್ಕು ಹಂಡ್ರೆಡ್ ಅಂದ್ರೆ ಫೋರ್ ಹಂಡ್ರೆಡ್ ಪೇಜಸ್ ನೋಟ್ಸ್ ಮಾಡಬೇಕಾಗ್ತದೆ. ಇಲ್ಲಿ ನೋಟ್ಸ್ ಮಾಡೋದ್ರೆ ಟೈಮ್ ವೇಸ್ಟ್ ಆಗಲ್ಲ ನೋಡಿ ಸರ್, ನಾನು ಅದರಿಂದ ಸೋರ್ಸ್ ಟೈಮ್ ವೇಸ್ಟ್ ಆಗತ್ತಿಲ್ಲ. ನೀವು ಪರೀಕ್ಷೆಗೆ ಸಮೀಪದಲ್ಲಿ ಹೋಗಿ ಪ್ರಿಪರೇಷನ್ ಮಾಡ್ತಾ ಇದ್ರಿ, ಯಾವುದೋ ಒಂದು ಮೂಲೆಯಲ್ಲಿರುವಂತಹ ವಿಷಯಗಳನ್ನ ಓದ್ತಾ ಇಲ್ಲ, ನೀವು ಪರೀಕ್ಷೆಗೆ ಏನ್ ಡಿಮ್ಯಾಂಡ್ ಇದೆ ಅದನ್ನ ನೀವು ನೋಟ್ಸ್ ಮಾಡ್ತಾ ಇದ್ರಿ, ಅದನ್ನ ನೀವು ಬರಿತಾ ಇದ್ರಿ, ಅಂತ ಅದನ್ನ ನೋಟ್ಸ್ ಮಾಡ್ತಾ ಮಾಡ್ತಾ ಹೋಗ್ರಿ. ಇದು ಬಹಳ ಇಂಪಾರ್ಟೆಂಟ್. ಸೊ ಈ ಒಂದು ಪಾಯಿಂಟ್ ಅನ್ನ ನೀವು ಮಿಸ್ ಮಾಡ್ದೆ ಮಾಡ್ಬೇಕಾಗಿದೆ. ಇದರಿಂದ ನಿಮಗೆ ಏನಾಗ್ತದೆ ಅಂತಂದ್ರೆ ಒಂದು ಕ್ರಿಟಿಕಲ್ ಆಗಿ ಅನಲೈಸ್ ಮಾಡುವಂತ ಸ್ಕಿಲ್ಸ್ ಆಗಿರ್ಬೋದು, ಮತ್ತೆ ಥೀಮ್ ಅನ್ನ ಐಡೆಂಟಿಫೈ ಮಾಡುವಂತ ಸ್ಕಿಲ್ಸ್ ಆಗಿರ್ಬೋದು, ಮತ್ತೆ ಅದ್ರ ಜೊತೆ ಜೊತೆಗೆ ನಾನು ಪರೀಕ್ಷೆನ ಹೆಂಗೆ ಕ್ರ್ಯಾಕ್ ಮಾಡ್ಬೋದು, ಪರೀಕ್ಷೆ ಅದರ ಪ್ರಶ್ನೆ ಕೇಳುವಂತ ವಿಧಾನ, ಹೇಳಿಕೆ ಮೇಲೆ ಪ್ರಶ್ನೆ ಕೇಳ್ತಾರೆ, ಹೊಂದಿಸಿ ಮೇಲೆ ಎಷ್ಟೆಷ್ಟು ಪ್ರಶ್ನೆ ಕೇಳ್ತಾ ಇದಾರ, ನೇ ಡೈರೆಕ್ಟ್ ಕ್ವಶನ್ಸ್ ಹಂಗೆ ಕೇಳ್ತಾರೆ, ಇಸ್ವಿಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ, ಹಿಂಗೆಲ್ಲ ನೀವು ಅನಲೈಸ್ ಮಾಡಬಹುದು ಅಂತ ನನ್ನ ಒಂದು ಅಭಿಪ್ರಾಯ. ಹಿಂಗೆ ನೀವು ಮಾಡ್ತಾ ಮಾಡ್ತಾ ಹೋದಂಗೆ ಹೋದಂಗೆ ನಿಮ್ ಸ್ಕಿಲ್ಸ್ಗಳು ಡೆವಲಪ್ ಆಗ್ತಾವ. ನೀವು ಓದುವಂತ ವಿಷಯಗಳು ನಿಖರವಾಗಿ, ಸ್ಪಷ್ಟವಾಗಿ ಮತ್ತು ನಿರ್ದಿಷ್ಟವಾಗಿ ಓದ್ಲಿಕ್ಕೆ ಆ, ನಿಮ್ಗೆ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದನ್ನ ನೀವು ಆ, ನೆನಪಿಟ್ಕೊಳ್ರಿ. ಮುಂದೆ ಹೋದಂತೆ ಇದೆಲ್ಲ ಮಾಡ್ತಾ ಮಾಡ್ತಾ ಹೋದಂಗೆ ಹೋದಂಗೆ ನಿಮ್ಗೆ ಆ ಒಂದು ಒಂದು ಅದು ಪ್ರವೃತ್ತಿ ಅಂದ್ರೆ ನಿಮ್ಗೆ ಅದ್ರೊಳಗೆ ಮಾಸ್ಟರಿ ಆಗಿ ನಿಮ್ಗೆ ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಆದ್ರೆ ನೀವು ಕಂಟಿನ್ಯೂಸ್ ಆಗಿ ಮಾಡ್ಬೇಕಾಗ್ತದೆ, ಅಂದ್ರೆ ಪರೀಕ್ಷೆ ಮುಗಿಯುವವರೆಗೂ ಕೂಡ ನೀವು ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ನಮಸ್ಕಾರ.